ಹಾಯ್ ಸ್ನೇಹಿತರೆ, ನೋಡಿ ಇವತ್ತಿನ ಖುಷಿಕ ದಿನ. ನಾವು ನಮ್ಮ ಪ್ರಯಾಣ ಎಲ್ಲ ಕಡೆಗೆ ಮುಗಿಸ್ಕೊಂಡು ಶ್ರೀ ರಿಷಿಕೇಶ, ಹರಿದ್ವಾರ, ಕಾಶಿ ಎಲ್ಲ ಮುಗಿಸಿಕೊಂಡು ಈ ಇಂದಿನ ದಿನ, ಇವತ್ತಿನ ದಿನ ನಾವು Delhiಗೆ ಬಂದಿದ್ದೆವು. Delhiಗೆ ಬಂದು ಸ್ವಲ್ಪ ವಿಶ್ರಾಂತಿ ಮಾಡಿಕೊಂಡು ಈಗಲೇ India Gateಗೆ ಬಂದಿದ್ದೆವು. India Gate ಅಂದರೆ ಫೇಮಸ್ ನಮ್ಮ ರಾಜಧಾನಿಯಲ್ಲಿ India Gate ನೋಡೋಕ್ಕೆ ಅಷ್ಟೊಂದು ಒಳ್ಳೆತನ. ಇಲ್ಲಿ ಎದುರುಗಡೆ ಸುಭಾಷ್ ಚಂದ್ರ ಬೋಸರು ಅವರಿದ್ದಾರೆ, ಅವ್ರ ಕತೆ ಕೇಳಬಾರ್ದು. ಬಹಳಷ್ಟು ಒಳ್ಳೆ ಅಂದರೆ ನಮ್ಮ ಮಿಲ್ಟ್ರಿಗೆ ಅವರು ಫಸ್ಟ್ ನಂಬರ್ ಒನ್ನು. ಬ್ರಿಟಿಷರು ನಮ್ಮ ಈ ಸರ್ಕಾರವನ್ನು ಅವರು ತಗೊಂಡಿದ್ದರು, ಅವರು ಅವರೇ ಚಲನೆ ಮಾಡ್ತಾಯಿದ್ರು. ನಮ್ಮ ಭಾರತದವರು ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗಿತ್ತು. ಈಗ ಹೆಂಗೆ ನಮ್ಮ ಮೋದಿಜಿ ಇದ್ದಾರಲ್ಲ, ಆ ಥರ ಅವರು ಬ್ರಿಟಿಷರು ಆಳ್ತಿದ್ದರು ನಮ್ಮ ಭಾರತಕ್ಕೆ. ಅದನ್ನು ಹೋಗಲು ಓಡಿಸಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ, ಸರ್ದಾರ್ ವಲ್ಲಭಾಯ್ ಪಟೇಲ ಇವರೆಲ್ಲವನ್ನು ಸೇರಿಕೊಂಡು ಇಲ್ಲಿ ನಮ್ಮ ಸುಭಾಷ್ ಚಂದ್ರ ಬೋಸ್ ಇದ್ದಾರೆ. ಅಲ್ಲಿ ಮೂರ್ತಿ ಐತಲ್ಲ ಸುಭಾಷ್ ಚಂದ್ರ ಬೋಸ, ಅವರನ್ನು ಎಲ್ಲ ಲಡಾಯಿ ಮಾಡಿ ಅವರನ್ನು ಹೊಡೆದು ಓಡಿಸಿ ಈ ನಮ್ಮ ಸರ್ಕಾರವನ್ನು ನಮ್ಮಂತೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಈಗ ನಮ್ಮ ಮೋದಿಜಿಯವರ ಸರ್ಕಾರ ಚಲನೆ ನಡೀತಾ ಇದೆ. ಒಳ್ಳೆಯ ಒಂದು ಈಗ ಎಲ್ಲ ಕಡೆಗೆ ಚೆನ್ನಾಗಿ ಮಾಡಿದ್ದಾರೆ. Delhi road ಇವೆಲ್ಲ ಗೇಟು ಗಾರ್ಡನು ಒಳ್ಳೆ ಚೆನ್ನಾಗಿ ಐತಿ. ನೋಡೋಕ್ಕೆ ಕಣ್ಣು ತುಂಬ ಚಂದ ಐತ್ರಿ ಅಪ್ಪ, ನೋಡ್ಬೇಕ್ರಿ, ಒಳ್ಳೆ ಭಾರಿ ಐತಿ India Gate ಅಂದರೆ. ಈಗ ಬಂದಿದ್ದೆವು. ಆಮೇಲೆ ಇನ್ನು ಬೆಂಗಳೂರು Delhiಯಲ್ಲಿ ಏನೇನಾಯ್ತು ಎಲ್ಲ ನೋಡಲಿಕ್ಕೆ ಹೋಗಬೇಕು. ಇಲ್ಲಿ ನೋಡಿ ಸುಭಾಷ್ ಚಂದ್ರ ಬೋಸ, ಸುಭಾಷ್ ಚಂದ್ರ ಬೋಸ ಇದ್ದಾರ ನೋಡಿ. ಸ್ವಲ್ಪ ಜೂಮ್ ಮಾಡ್ತೀನಿ. ಸುಭಾಷ್ ಚಂದ್ರ ಬೋಸ್ ಇದ್ದಾರ. India Gate. कौन सा गए हो आप ये भाई?
आपकी वीडियो कॉलिंग बात कर रहे हो या वीडियो बना रहे हो?
वीडियो बना रहा है।
अच्छा अच्छा।
बात है। कहाँ से आए घूमने?
हम्म
कहाँ से आए घूमने? कहाँ से आए घूमने?
घूमने के लिए आया।
अरे कौन से देश से आए हो?
कर्नाटका।
कर्नाटका।
हम्म कर्नाटक से आया।
अकेले आए हो और भी फैमिली?
नहीं, बहुत आदमी है, तीस चालीस आदमी आएगा।
अच्छा, Okay okay.
आपका कौन सा गाँव?
मैं यहीं दिल्ली से हूँ, पुराना दिल्ली।
दिल्ली का है।
हाँ, पुराना सीलमपुर।
हम्म हम्म बराबर।
हाँ, मैं यही काम करता हूँ, हाउस कीपिंग का।
हम भी हरिद्वार, ऋषिकेश, काशी सब देख के आज इधर आया।
अच्छा हाँ, अच्छा अच्छा, Delhi Delhi.
अभी इधर देख के बाद में उधर अंदर जाए, क्या क्या देखने का है।
हाँ हाँ हाँ, वो अमर ज्योति बनी हुई अंदर से बोलते हैं ना, वॉर मेमोरियम।
हाँ, ताजमहल ताजमहल और ये सब देखने के लिए जाएगा।
हाँ, अच्छा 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 अच्छा
अभी आठ दिन हो गए आके हम लोग को, फिर और जाने के लिए ना और आठ दिन होता है।
अच्छा अच्छा। हाँ हाँ, घूमेगा मतलब कहीं कहीं।
हाँ हाँ, सभी जगह पे देखने के लिए घूम रहे हैं।
अच्छा अच्छा, चलो अच्छी बात। ओके।
आपका नाम क्या है? आप
लोकेश लोकेश।
थोड़ा ये हमारा न्यूज़ देने का है उसको।
अच्छा,
ಹ್ಞೂ, ಲೋಕೇಶ್ ಕಾ ನಾಮ್ ಹೈ ಭಾಯ್. ಇವರು ಲೋಕೇಶ್ ಅಂತ ನಮ್ಮ ಫ್ರೆಂಡು, हमारा दोस्त है, इधर का है, Delhi का। मैं ಇಡುವೆ ಬನಾ रहा था, ನಾನು ಇಡುವೆ ಮಾಡ್ತಾ ಇದ್ದೆ. ಅವ್ರನ್ನ ಬಂದು ನೋಡಿ ಏನೋ ಮಾಡ್ತಾ ಇದ್ದಾನೆ ನಮ್ಮ ದೋಸ್ತರೊಬ್ರು ಯಾರೋ ಅಂತೇಳಿ ಬಂದು ನೋಡ್ತಾ ಇದ್ದಾರೆ. ಇಲ್ಲಿ ಅವರೇ, ಡೆಲ್ಲಿಯವರೇ ಅವರು. ಅವರು ಏನಾದರೂ ಇಲ್ಲಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ, ಗೊತ್ತಿಲ್ಲಾರ್ದು ಏನಾದರೂ ತೋರಿಸ್ತಾರೆ, ಅವರಿಗೆ ಒಂದು ಖುಷಿ. ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಯಾರೆಲ್ಲ ಇಡುವೆ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು.
ओके।